ಹೋಗೋಣ ಸಾಕಷ್ಟೇ. ಶ್ರೀನಿವಾಸ್.
ಎಲ್ಲ ಪ್ಯಾಕ್ ಹಾಕಿ ಬಂದ್ರೆ ಹೆಂಗಪ್ಪ?
ಮಳೆ ಜಾಸ್ತಿ ಬಂದ್ರೆ ಅಲ್ಲಿ ಅಂತ ಅನ್ಕೊಂಡಿದ್ವಿ.
ಇಲ್ಲ.
ಈಗ ನಮ್ಮ ಹೆಣ್ಣು ಇಲ್ಲೇ ಇದ್ದೀವಿ, ನಾವು ಗಾಡಿ ಫಾಲೋ ಮಾಡ್ತೀವಿ. ಅಲ್ಲಿ ಸಬ್ ಇನ್ಸ್ಪೆಕ್ಟರ್ನ ಅಲ್ಲೇ ಬರಕ್ಕೆ ಹೇಳಿ ಎಸ್ ಪಿಗೆ.
ಹಾಂ, ಹೌದು ಹೌದು.
ಇಲ್ಲೇ
ಸರ್, ಅದ್ರ ಮೇಲೆ ಹೋಗಿ.
ಅದ್ರ ಮೇಲೆ ಬೇಡ, ಇಲ್ಲಿಂದಾನೆ ಹಾಕಿ.
ಸರ್, ನೀವು ಸರ್,
ಚೂರು ಹಿಂದೆ ಹಿಡ್ಕೋಣ mobile.
Mobile mobile sir.
ನಮ್ಮ ಫೋನ್ ಅಲ್ಲ.
ಬರ್ರಿ ಆನಂದ್.
ನಮ್ಮ ಆಫೀಸರ್ಸ್ ಎಲ್ಲ ಬರ್ತಾರೆ ನಿಮ್ಮ ಜೊತೆ, ಎಲ್ಲ ಅಲ್ಲೇನು ಬೇಕು ನಿಮ್ಗೆ ಸಹಾಯ ಮಾಡ್ತಾರೆ. ಅದಾದ್ಮೇಲೆ ನಿಮ್ಮ ಮನೆಗೆ ಬರ್ತೀನಿ.
ಒಂದು ಸ್ವಲ್ಪ ಕೂತ್ಕೊಳ್ಳಿ ನೀವು. ಒಂಚೂರು ಕೂತ್ಕೋಬೇಕು.
ನಾ ಸ್ವಲ್ಪ ತಳ್ಳೋಣ. ಅಣ್ಣ, ಗಾಡಿ ಚಾಲು ಇದೆ, ಗೇರ್ ಗೇರಲ್ಲೇ ಇದೆ.
ಇಲ್ಲ ಇಲ್ಲ.
ಹುಷಾರು. ಯಾರು ಫ್ಯಾಮಿಲಿ ಮೆಂಬರ್? ಸರ್, ಕೇಬಲ್ ಕೊಡಿ. ಆ ಗಾಡಿ ಕಳಿಸ್ಬಿಡ ಕೇಳಿ.
ಕೊಡೋಣ ಇಲ್ಲಿ ಸುಮ್ಮನೆ ಮೇಲೆ ಹಾಕೊಂಡು.
Okay sir.
ನಮ್ಮ ಮೊಬೈಲ್ ಯಾರ್ದಣ್ಣ ಅದ?
ಮೊಬೈಲ್ ಸ್ವಲ್ಪ ಹಿಂದೆ ತಗೊಳ್ಳಿ. ಭವಾನಿ ಮೂರ್ತಿ ಮೊಬೈಲ್.
ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಏನು ಕಾರವಾರ ಹತ್ತಿರ ಇರುವಂಥ ಒಂದು ಮುರುಡೇಶ್ವರದಲ್ಲಿ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳು ಪ್ರವಾಸಕ್ಕೆ ತೆರಳಿದರು.
ಮೊಬೈಲ್ ತೆನಕಿಸ್ಕಪ್ಪ.
ಅಲ್ಲಿ ನಡೆದಂಥ ಅಹಿತಕರ ಘಟನೆಯಿಂದ ನಾಲ್ಕು ಜನ ಈ ಒಂದು ನೀರು ಪಾಲಾಗಿ ಅಸುನೀಗಿದ್ದಾರೆ.
ಹ್ಞೂ, ಲೆನ್ಸ್ ಮುಂದಕ್ಕೆ ತೋರಿಸ್ತೀನಿ. ಹ್ಞೂ.
ಅವರ ಒಂದು ನಾಲ್ಕು ಜನ ಶ್ರಾವಂತಿ, ದೀಕ್ಷಾ, ವಂದನಾ ಮತ್ತು ಲಾವಣ್ಯ, ಈ ನಾಲ್ಕು ಜನರ ಒಂದು ಬಾಡಿಗಳು ನಮಗೆ ರಿಕವರಿ ಆಗಿದೆ. ಅಲ್ಲಿಂದ ಕಾರವಾರದಿಂದ ನಾವು ಇಲ್ಲಿಗೆ ತಂದಿದ್ದೇವೆ. ಇವತ್ತು ಜಿಲ್ಲಾಡಳಿತ ವತಿಯಿಂದ ಅವರಿಗೆ ಒಂದು ಪುಷ್ಪಾರ್ಚನೆಯನ್ನು ಮಾಡಿ ನಾವು ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಜಿಲ್ಲಾಡಳಿತ ವತಿಯಿಂದ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ಜೊತೆಗೆ ನಮ್ಮ ಕ್ರೈಸ್ ಇ ಡಿ ಅವರು ಬಂದಿದ್ದಾರೆ. ನಮ್ಮ ಎಸ್ ಪಿ ಅವರ ಜೊತೆಯಲ್ಲಿ ನಾವು ನಿರಂತರವಾಗಿ ಜಿಲ್ಲಾಡಳಿತ, ನಮ್ಮ ಕೋಲಾರ ಜಿಲ್ಲಾಡಳಿತ, ಉತ್ತರ ಕನ್ನಡದ ಜಿಲ್ಲಾಡಳಿತದ ಜೊತೆ ನಿರಂತರವಾಗಿ ಸಂಪರ್ಕಿಸಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರ ಫ್ಯಾಮಿಲಿ ಮೆಂಬರ್ ಜೊತೆ ಇವತ್ತು ನಾವು ತೆಗೆದುಕೊಂಡು ಹೋಗ್ತಾ ಇದ್ದೇವೆ.
ನಾ ಲೋಗೋಗಳು ಡೌನ್ ಮಾಡ್ಕೊಳ್ರಿ.
ಈಗ ನಾವು ಅವರ ಅಂತ್ಯಕ್ರಿಯೆಯನ್ನು ಮುಗಿಸಿ ಈಗಾಗಲೇ ಸರ್ಕಾರ ಐದೈದು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದೆ. ನನ್ನ ಅಕೌಂಟಿಗೆ ಬಂದಿದೆ. ಇವತ್ತೇ ಅವರ ಮನೆಗಳಿಗೆ ನಾವು ಮೂರು ಜನ ಹೋಗಿ ತೆರಳಿ ಅವರಿಗೆ ಚೆಕ್ಕನ್ನು ವಿತರಿಸ್ತೇವೆ ಮತ್ತು ಅವರಿಗೆ ಬೇಕಾದಂಥ ಎಲ್ಲ ಸಹಾಯವನ್ನು ಮಾಡೋದಕ್ಕೆ ತಯಾರಿದ್ದೇವೆ.
ಸರ್, ಅಂತ್ಯಕ್ರಿಯೆ ಜಿಲ್ಲಾಡಳಿತದಿಂದನೇ ಆಗುತ್ತಾ ಸರ್?
ಸರ್, ಕ್ರೈಸಿಸ್ ಸೆಂಟರ್ ಮತ್ತು ಸಿ ಎಂ ವತಿಯಿಂದ ಬೇರೆ ಬೇರೆ ಫಂಡ್ ಆಗಿದೆ ಸರ್ ಅದು.
ಸೊ ಇಲ್ಲ, ಈಗ ಒಂದು ಕ ಸರ್ಕಾರ ಅಂದರೆ ಕ್ರೈಸ್ಟ್ ಸಹ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಅವರ ವತಿಯಿಂದ ಐದು ಲಕ್ಷ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿದ್ದೇವೆ.
ಏ ಕವರ್ ಕವರ್
ಶಿಕ್ಷಕರ ವಿರುದ್ಧ ಏನಾದ್ರು ಕ್ರಮ ಏನಾದ್ರು
ಈಗಾಗಲೇ ನಾವು ಮುಖ್ಯ ಶಿಕ್ಷಕಿ ಶಶಿಕಲಾ ಏನಿದ್ರು ಅವರಿಗೆ ಸಸ್ಪೆಂಡ್ ಮಾಡಿದ್ದೇವೆ.
ಏ ಯಾರ್ದಣ್ಣ ಕವರ್ ಅದು?
ಎರಡನೇದಾಗಿ ಉಳಿದಂಥ ನಾಲ್ಕು ಜನ ಶಿಕ್ಷಕರೇನಿದ್ರು ಔಟ್ಸೋರ್ಸ್ ಇದ್ದರು, ಅವರಿಗೆ ಕೆಲಸದಿಂದ ರಿಮೂವ್ ಮಾಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಶಿಸ್ತು ಕ್ರಮ ಜರುಗಿಸ್ತೇವೆ.
ಸರ್, ಬಂಧನ ಏನಾಗಿದೆ ಸರ್? ಅರೆಸ್ಟ್ ಆಗಿದೆ ಸರ್?
ಇಲ್ಲ, ಯಾವುದೇ ಬಂಧನ ಆಗಿಲ್ಲ, ಬಟ್ ಸಸ್ಪೆಂಡ್ ಮಾಡಿದ್ದೀವಿ, ಶಿಸ್ತು ಕ್ರಮ ಕೈಗೊಂಡಿದ್ದೀವಿ.
ಓಕೆ ಸರ್. ವಿಚಾರಣೆ ಏನಾದ್ರು ಇದೆಯಾ?
ಇದು ಇಲಾಖಾ ವಿಚಾರಣೆ ನಡೆಯುತ್ತೆ. ಇಲಾಖಾ ವಿಚಾರಣೆ ನಡೆದ ನಂತರ ಶಿಸ್ತು ಕ್ರಮ ಆಗುತ್ತೆ.
ಈ ಸಂಬಂಧ ಮಾನ್ಯ ನಮ್ಮ ಒಂದು ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ರಚನೆ ಮಾಡಿ ಸಮಗ್ರ ತನಿಖೆ ಮಾಡಿಬಿಟ್ಟು ವರದಿ ಕೊಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ನಾವು ಮನವಿ ಮಾಡಿದ್ದೇವೆ ಜಿಲ್ಲಾಧಿಕಾರಿಗಳು ಕಾರವಾರದವರಿಗೆ.
ಸರ್, ಅಂತ್ಯಕ್ರಿಯೆ ಜಿಲ್ಲಾಡಳಿತದಿಂದ ನಡೆಯುತ್ತಾ ಸರ್?
ಈ ಒಂದು ವಿಚಾರದಲ್ಲಿ ಆ ಒಂದು ವರದಿಯನ್ನು ಆಧರಿಸಿಕೊಂಡು ಮುಂದಿನ ಕ್ರಮವನ್ನು ನಾವು ವಹಿಸ್ತೇವೆ.
ಪ್ರಾಥಮಿಕ ಹಂತದಲ್ಲಿ ಶಿಕ್ಷಕರ ನಿರ್ಲಕ್ಷ್ಯತೆ ಎದ್ದು ಕಾಣಿಸ್ತದೆ.
ಕ್ರಿಮಿನಲ್ ಪ್ರಕರಣ ಆಗಬೇಕಲ್ಲ ಸರ್ ಶಿಕ್ಷಕರು. ನಮಗಿರ್ತಕ್ಕಂಥ ಒಂದು ಪೊಲೀಸ್ ಮಾಹಿತಿ ಪ್ರಕಾರ ಮತ್ತು ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿ ಒಂದು ಆಧರಿಸಿ ಆ ನಿರ್ಲಕ್ಷ್ಯತೆಯೂ ಇವರು ಕಾಣುತ್ತೆ ಅನ್ನೋದು ಒಂದು ವಿಚಾರ ಇದೆ.
ಇಲ್ಲ ಸರ್, ಮಕ್ಕಳು ಹನ್ನೆರಡುವರೆ.
ಇರ್ಲಿಲ್ಲ ಅಂತ
ಮದ್ಯಪಾನ ಮಾಡಿದ್ದ ಅಂತ ಹೇಳಿ ಆರೋಪ ಇದೆ ಸರ್. ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು ಅಂತ ಕೇಳ್ತಾ.
ಅಮ್ಮ, ಸ್ವಲ್ಪ ಲೋಗೋ ಮೇಲಕ್ಕೆ.
ದಯವಿಟ್ಟು ಈ ವಿಚಾರಕ್ಕೇನೆ ನಾವು ತನಿಖೆಗೆ ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ವರದಿಯನ್ನು ಆಧರಿಸಿಕೊಂಡು ಸಿ ಎಂ ಅನ್ನು ಕೂಡ ನಾವು ಪರಿಹಾರ ಮಾಡಬೇಕು ಅಂತ ಹೇಳಿದ್ದಾರೆ. ಅವರು ಈಗ ಮೊನ್ನೆ ನಮ್ಮ ಮಾನ್ಯ ಸಿ ಎಂ ಸಾಹೇಬ್ರವರು ಸಹ ಈಗ ಆಲ್ರೆಡಿ ಘೋಷಣೆ ಮಾಡಿದ್ದಾರೆ ಪರಿಹಾರದ ವಿಚಾರಕ್ಕೆ. ಪರಿಹಾರವನ್ನು ಸಹ ನಾವು ಈಗ ಆಯಾ ಆಯಾ ಒಂದು ಮನೆಗಳಲ್ಲಿ ಹೋಗಿ ಅವ್ರ ವಾರಸುದಾರರಿಗೆ ಜಿಲ್ಲಾಧಿಕಾರಿಗಳು ನಾವು.